Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾವು Devuthani Ekadashi ಬಗ್ಗೆ ತಿಳ್ಕೊಳ್ಳೋಣ. Devuthani Ekadashi ಯಾವಾಗ? ನವೆಂಬರ್ 1 ಅಥವಾ 2? ಸರಿಯಾದ ದಿನಾಂಕ, ಶುಭ ಸಮಯ ಮತ್ತು ಪಾರಣದ ಸಮಯವನ್ನು ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ಥರ ಯಾವ ರೀತಿ ಪೂಜೆ ವಿಧಾನ ಮತ್ತು ಮಂತ್ರಗಳು ಎಲ್ಲನೂ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಏನು ಮಾಡಬೇಕು ಗೊತ್ತು ತಾನೇ? ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಲೈಕ್ ಕೊಟ್ಟು ಹೇಗಿದೆ ಅಂತ ಕಾಮೆಂಟ್ ಕೂಡ ಹಾಕಬೇಕು. Devuthani Ekadashi 2025. ಶಾಸ್ತ್ರಗಳ ಪ್ರಕಾರ 4 ತಿಂಗಳ ಯೋಗ ನಿದ್ರೆಯ ನಂತರ ವಿಷ್ಣು ಈ ದಿನದಂದು ಎಚ್ಚರಗೊಂಡು ಬ್ರಹ್ಮಾಂಡದ ಆಡಳಿತವನ್ನು ಪುನಃ ವಹಿಸಿಕೊಳ್ಳುತ್ತಾನೆ. ಅದಕ್ಕಾಗಿಯೇ ಇದನ್ನು Devuthani Ekadashi ಎಂದು ಕರೆಯಲಾಗುತ್ತದೆ. Devuthani Ekadashi ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ekadashi ತಿಥಿಯನ್ನು Devuthani Ekadashi ಎಂದು ನಾವು ಕರೆಯುತ್ತೇವೆ. ಈ ದಿನವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ವಿಷ್ಣು ತನ್ನ 4 ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ವಿಷ್ಣು ಜಾಗೃತಗೊಳ್ಳುವುದರೊಂದಿಗೆ ಚಾತುರ್ಮಾಸದ ಅವಧಿ ಕೊನೆಗೊಳ್ಳುತ್ತದೆ ಮತ್ತು ಮದುವೆಗಳು, ಗೃಹ ಪ್ರವೇಶ ಸಮಾರಂಭಗಳು ಮತ್ತು ಕ್ಷೌರ ಸಮಾರಂಭಗಳಂತಹ ಎಲ್ಲ ಶುಭ ಸಮಾರಂಭಗಳು ಪುನರಾರಂಭಗೊಳ್ಳುತ್ತವೆ. ದೇವುಠಾನಿ ಏಕಾದಶಿಯನ್ನು ದೇವ ಪ್ರಬೋಧಿನಿ ಏಕಾದಶಿ, ದೇವೋತ್ಥಾನ ಏಕಾದಶಿ ಅಥವಾ prabhodini ekadashi ಎಂದು ಕೂಡ ನಾವು ಕರೆಯುತ್ತೇವೆ. ಈ ದಿನದಂದು ಭಕ್ತರು ವಿಷ್ಣುವಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಉಪವಾಸವನ್ನು ಆಚರಿಸುತ್ತಾರೆ. ಹೆಚ್ಚುವರಿಯಾಗಿ ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ವಾಡಿಕೆ. ಈ ವರ್ಷ ekadashi ತಿಥಿ 2 ದಿನಗಳವರೆಗೆ ಇರುತ್ತದೆ. ಇದು ಗೊಂದಲವನ್ನು ಸೃಷ್ಟಿಸಿದೆ. Devuthani Ekadashi ಯಾವಾಗ? ವೈದಿಕ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ekadashi ದಿನಾಂಕವು ನವೆಂಬರ್ 1ರಂದು ಬೆಳಗ್ಗೆ 9:11ಕ್ಕೆ ಪ್ರಾರಂಭವಾಗಿ ನವೆಂಬರ್ 2ರಂದು ಸಂಜೆ 7:32ಕ್ಕೆ ಕೊನೆಗೊಳ್ಳುತ್ತದೆ. ಪರಿಣಾಮವಾಗಿ ಗೃಹಸ್ಥರು ನವೆಂಬರ್ 1ರಂದು Devuthani Ekadashi ಉಪವಾಸವನ್ನು ಆಚರಿಸುತ್ತಾರೆ. ಆದರೆ ವೈಷ್ಣವ ಪಂಥದವರು ನವೆಂಬರ್ 2ರಂದು ಆಚರಿಸುತ್ತಾರೆ. ಹೆಚ್ಚು ಜನ ನವೆಂಬರ್ 1ರಂದು ಆಚರಿಸುತ್ತಿದ್ದಾರೆ.
ವೈಷ್ಣವ ಸಂಪ್ರದಾಯದಲ್ಲಿ ಉಪವಾಸವನ್ನು ಹರಿಯಸರದಲ್ಲಿ ಮುರಿಯಲಾಗುತ್ತದೆ. ಇದು ವಿಷ್ಣುವಿನ ಜಾಗೃತಿಯ ನಿಖರವಾದ ಸಮಯ. ಗೃಹಸ್ಥರು ಕ್ಯಾಲೆಂಡರ್ ಪ್ರಕಾರ ಉಪವಾಸವನ್ನು ಆಚರಿಸುತ್ತಾರೆ. Devuthani Ekadashi 2025ರ ಪಾರಣ ಸಮಯ ನವೆಂಬರ್ 2ರಂದು ಪಾರಣ ಸಮಯ ಮಧ್ಯಾಹ್ನ 1:11ರಿಂದ 3:23ದವರೆಗೆ ಇರುತ್ತದೆ. ಅದೇ ತರಹ ಹರಿವಸರ ಅಂತ್ಯ ಸಮಯ ಮಧ್ಯಾಹ್ನ 12:55ಕ್ಕೆ ಇರುತ್ತದೆ. ಇವಾಗ ಪೂಜೆಯ ವಿಧಾನ ನೋಡೋಣ. ದೇವುಠಾನಿ ಏಕಾದಶಿ ಪೂಜಾ ವಿಧಿ. ದೇವುಠಾನಿ ಏಕಾದಶಿಯಂದು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ದೈನಂದಿನ ಕೆಲಸಗಳು ಮುಗಿಸಿಕೊಂಡು ಸ್ನಾನ ಮಾಡಿ ನಂತರ ಶುದ್ಧವಾದ ಅಂದರೆ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಏಕೆಂದರೆ ಈ ಬಣ್ಣವು ವಿಷ್ಣುವಿಗೆ ತುಂಬ ಪ್ರಿಯವಾಗಿದೆ. ನಂತರ ವಿಷ್ಣುವನ್ನು ಸ್ಮರಿಸಿ ಉಪವಾಸ ಮಾಡುವ ಪ್ರತಿಜ್ಞೆ ಮಾಡಿ ಮತ್ತು ಪೂಜೆಯನ್ನು ಪ್ರಾರಂಭಿಸಿ. ಪೂಜೆಗೂ ಮೊದಲು ನೀರನ್ನು ಕುಡಿಯಿರಿ. ನಂತರ ವಿಷ್ಣುವಿಗೆ ಹಳದಿ ಹೂವುಗಳು ಮತ್ತು ಹೂಮಾಲೆಗಳನ್ನು ಅರ್ಪಿಸಿ ಮತ್ತು ಹಳದಿ ಶ್ರೀಗಂಧದ ಲೇಪನವನ್ನು ಹಚ್ಚಿ. ಪೂಜೆಯ ಸಮಯದಲ್ಲಿ ಸಿಹಿ ತಿಂಡಿಗಳು, ಕಬ್ಬು, ಹಣ್ಣುಗಳು ಮತ್ತು ನೀರಿನಲ್ಲಿ ತುಳಸಿ ಹಾಕಿ ಅರ್ಪಿಸಿ ಅಥವಾ ತುಳಸಿ ಮಾಲೆಯನ್ನು ಅರ್ಪಿಸಿ. ನಂತರ ತುಪ್ಪದ ದೀಪವನ್ನು ಹಚ್ಚಿ ವಿಷ್ಣುವನ್ನು ಪೂಜಿಸಲು ಧೂಪ ಹಾಕಿ. ಪೂಜೆಯ ಸಮಯದಲ್ಲಿ ವಿಷ್ಣು ಚಾಲೀಸ, ekadashi ವ್ರತದ ಕಥೆ, ಶ್ರೀ ವಿಷ್ಣು ಸ್ತೋತ್ರ ಮತ್ತು ವಿಷ್ಣು ಮಂತ್ರಗಳನ್ನು ಪಠಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಅಂತಿಮವಾಗಿ ಆರತಿ ಮಾಡಿ ಮತ್ತು ಯಾವುದೇ ತಪ್ಪುಗಳಾದರೂ ಕ್ಷಮಿಸು ಎಂದು ಬೇಡಿಕೋಬೇಕು. ದಿನವಿಡೀ ಉಪವಾಸವನ್ನು ಆಚರಿಸಿ ಮತ್ತು ಸಂಜೆ ಮತ್ತೊಂದು ಧಾರ್ಮಿಕ ಪೂಜೆಯನ್ನು ಮಾಡಿ ಮತ್ತು ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ. ಮರುದಿನ ದ್ವಾದಶಿ ತಿಥಿಯ ಶುಭ ಸಮಯದಲ್ಲಿ ಉಪವಾಸವನ್ನು ಮುರಿದು ವಿಷ್ಣುವಿಗೆ ಧನ್ಯವಾದಗಳು ತಿಳಿಸಬೇಕು. Devuthani Ekadashi ಉಪವಾಸದಂದು ಈ ಮಂತ್ರವನ್ನು ಪಠಿಸಿ. ಓಂ ಅಂ ವಾಸುದೇವಾಯ ನಮಃ. ಓಂ ಅಂ ಸಂಕರ್ಷಣಾಯ ನಮಃ. ಓಂ ಅಂ ಪ್ರದ್ಯುಮ್ನಾಯ ನಮಃ.
ಓಂ ಅಂ ಅನಿರುದ್ಧಾಯ ನಮಃ. ಓಂ ನಾರಾಯಣಾಯ ನಮಃ. ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮತ್ತು ನಮನಗಳು. ಓಂ ವಿಷ್ಣುವೇ ನಮಃ. ಓಂ ಹುಂ ವಿಷ್ಣುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರಗಳನ್ನು ಪಠಿಸಬೇಕು 108 ಬಾರಿ, ಇಲ್ಲ ಮನಸ್ಸಲ್ಲಿ ಪಠಿಸ್ತಾನೇ ಇರಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ. ಬಾಯ್, ಟೇಕ್ ಕೇರ್.